ಜಮಖಂಡಿ ನಗರದ ಕುಡಚಿ ರಸ್ತೆ ಕಡಪಟ್ಟಿ ಕ್ರಾಸ್ ಬಳಿ ರೋಟರಿ ಸಂಸ್ಥೆ ನಿರ್ಮಿಸಿದ ನೂತನ ಬಸ್ ನಿಲ್ದಾಣ ಉದ್ಘಾಟನಾ ಕಾರ್ಯಕ್ರಮ ನಡೆಸಲಾಯಿತು. ಬಸ್ ನಿಲ್ದಾಣ ಉದ್ಘಾಟಿಸಿ ಮಾತನಾಡಿದ ಬೆಳಗಾವಿ ಜಿಲ್ಲಾ ಗವರ್ನರ್ ಶರತ್ ಪೈ ಅವರು, ರೋಟರಿ ಇನ್ನೂರ ಇಪ್ಪತ್ತು ದೇಶಗಳಲ್ಲಿ ಹದಿನಾಲ್ಕು ಲಕ್ಷ ಸದಸ್ಯರನ್ನು ಒಳಗೊಂಡಿದೆ. ಅಂತಹ ಮಾನವೀಯ ಮೌಲ್ಯಗಳು ಕಾಯಕವೇ ಕೈಲಾಸ ಎಂಬ ಶೀರ್ಷಿಕೆಯ ಅಡಿ ಕೆಲಸ ಮಾಡುತ್ತಿದೆ ಎಂದು ತಿಳಿಸಿದರು.
ಆ, ಇದು ಇವತ್ತಿನ ಆ, ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿ ಇಲ್ಲಿಯ ಒಳ್ಳೆಯ ಆ, ಬಸ್ ತಂಗು ನಿಲ್ದಾಣ, ಅದಕ್ಕೆ ಇವರೆಲ್ಲರೂ ಒಂದು ರೋಟರಿ ಕ್ಲಬ್ ಆಫ್ ಜಮಖಂಡಿ ಅವರು ಮಾಡಿದ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಚೆನ್ನಾಗಿ ಮಾಡಿದ್ದಾರೆ. ಇದು ಎಲ್ಲ ನಗರ ಆ, ವಾಸಿಗಳಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಅವರ ಮಾಡಿದ ಕೆಲಸವನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಇದರ ಮೇಂಟೆನೆನ್ಸ್ ಮಾಡ್ಬೇಕಂತ ಹೇಳಿ ನಾನು ಕಳಕಳಿಯಿಂದ ಎಲ್ಲರಿಗೂ ಹೇಳ್ತೀನಿ. ಯಾಕಂದ್ರೆ ಅವರು ಹಾಡಿದ ಕೆಲಸ ಇವರು ಒಳ್ಳೆಯ ಕೆಲಸ ಸಲುವಾಗಿ, ಮಂದಿಯ ಸಲುವಾಗಿ, ಅವರ ಅವರ ನೆರಳಿನ ಸಲುವಾಗಿ ಮಾಡಿದ್ದದ. ಇದನ್ನು ದುರುಪಯೋಗ ಮಾಡಬಾರ್ದು. ಇದನ್ನು ಚೆನ್ನಾಗಿ ಬೆಳೆಸ್ಕೊಂಡು ಮತ್ತವರು ಅವರಿಗೆ ಉತ್ಸಾಹ ಕೊಡಬೇಕು. ಯಾಕಂದ್ರೆ ಇವೆಲ್ಲ ಕೆಲಸ ಮಾಡಿದ್ರಿಂದ ಅವ್ರಿಗೆ ಮತ್ತಷ್ಟು ಉತ್ಸಾಹ ಬರ್ತದೆ, ಅವ್ರಿಗೆ ಮತ್ತಷ್ಟು ಮೋಟಿವೇಶನ್ ಆಗ್ತದೆ. ಅವ್ರು ಮತ್ತಷ್ಟು ಇಂಥ ಕಾರ್ಯಕ್ರಮಗಳನ್ನು ಜಮಖಂಡಿಯಲ್ಲಿ ತಗೋಬೇಕಂತ ಹಾರೈಸಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ದೇವ್ರ ಕಡೆ ಬೇಡ್ಕೋತೀನಿ. ನಮಸ್ಕಾರ.
ಮುತ್ತಿನ ಕಂತಿ ಹಿರೇಮಠದ ಶ್ರೀ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯರು ಆಶೀರ್ವಚನ ನೀಡಿದರು. ಸಮಾಜ ನನಗೇನು ಕೊಟ್ಟಿದೆ ಎನ್ನುವುದಕ್ಕಿಂತ ಸಮಾಜಕ್ಕೆ ನಾನೇನು ಕೊಟ್ಟಿದ್ದೇನೆ ಎಂಬುದು ಮುಖ್ಯ. ಜೀವನ ಪರ್ಯಂತ ಯಾವ ರೀತಿ ಬದುಕಬೇಕು ಎಂಬುದನ್ನು ಕಲಿಯಬೇಕು. ನೂತನ ಬಸ್ ನಿಲ್ದಾಣದಿಂದ ಹಲವಾರು ಬಡ ಸಾಮಾನ್ಯ ಜನರಿಗೆ ಬಹಳಷ್ಟು ಅನುಕೂಲವಾಗಲಿದೆ ಎಂದು ಹೇಳಿದರು.
ಬಸ್ ನಿಲ್ದಾಣ ಇಲ್ಲಿ ಉದ್ಘಾಟನೆಗೊಂಡಿದೆ. ಬಹುಶಃ ನಮಗೆ ಕಡಪಟ್ಟಿ ಕ್ರಾಸ್ ಅಂತಂದ್ರೆ ಬಹಳ ಒಂದು ಉತ್ತಮವಾದಂತಹ ಸ್ಥಳ ಇದು. ಅದರ ಜೊತೆಗೆ ಬಹಳಷ್ಟು ಜನ ಇಲ್ಲಿ ಬಸ್ಸನ್ನು ಹತ್ತಾರೆ. ಯಾಕಂದ್ರೆ ಕಡಪಟ್ಟಿಯಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಇದೇ ಒಂದು ಸ್ಥಳದಲ್ಲಿ ಬಂದು ನಿಂತುಕೊಂಡು ಇಲ್ಲಿ ಬಸ್ಸಿಗಾಗಿ ನಿಂತುಕೊಳ್ಳೋದನ್ನ ನಾವು ನೋಡ್ತಾ ಇದ್ದೀವಿ. ಅದರ ಜೊತೆಗೆ ಮೊದಲು ಇಲ್ಲಿ ಒಂದು ದೊಡ್ಡ ಆಲದ ಗಿಡ ಇತ್ತು. ಆಲದ ಗಿಡ ಇತ್ತು. ಆ ಗಿಡದಲ್ಲಿ ನೆರಳಿಗೆ ಎಲ್ಲರೂ ಬಂದು ನಿಂತುಕೊಂಡು ಬಸ್ಸನ್ನು ಹತ್ತಾ ಇದ್ರು. ಕಳೆದ ಎರಡು ವರ್ಷದ ಹಿಂದೆ ಈ ಒಂದು ರೋಡ್ ಅಗಲೀಕರಣದಲ್ಲಿ ಆ ಗಿಡವನ್ನ ಅನಿವಾರ್ಯವಾಗಿ ಅದು ಕಡಿಯುವಂತ ಪ್ರಸಂಗ ಬಂತು. ಹಾಗಾಗಿ ಬಂದಂತ ಜನರಿಗೆ ಇಲ್ಲಿ ನಿಂತುಕೊಳ್ಳೋದು ಬಹಳಷ್ಟು ತೊಂದರೆ ಆಗ್ತಾ ಇತ್ತು. ಯಾಕಂದ್ರೆ ಹಗಲಿನ ಜಾವ ಮಳೆಯಾಗಿರ್ಬೋದು, ಬಿಸಿಲಾಗಿರ್ಬೋದು, ಎಲ್ಲ ರೀತಿಯಿಂದಲೂ ಕೂಡ ತೊಂದರೆ ಆಗುವಂತ ಒಂದು ಸಂದರ್ಭದಲ್ಲಿ ಈಗಾಗಲೇ ನಮ್ಮ ನಗರಸಭೆ ಅಧ್ಯಕ್ಷರು ಹೇಳ್ತಾ ಇದ್ರು, ಇಲ್ಲೊಂದು ಬಸ್ ನಿಲ್ದಾಣ ಆದಷ್ಟು ಬೇಗನೆ ಆಗ್ಬೇಕಾಗಿತ್ತು ಅನ್ನುವಂಥ ವಿಚಾರವನ್ನು ಹೇಳೋದರ ಜೊತೆಗೆ ಅಷ್ಟರಲ್ಲಿ ಅವ್ರು ಹೇಳಿದ್ರು, ನಮ್ಮ ರೋಟರಿ ಸಂಸ್ಥೆಯವರು ಬಹಳ ಉತ್ತಮವಾದಂತಹ ಕೆಲಸವನ್ನ ಮಾಡಿದ್ರು, ಬಹಳಷ್ಟು ಖುಷಿ ಆಯ್ತು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರು. ಹಾಗಾಗಿ ಮೊದಲಿಗೆ ತಾವೆಲ್ಲರೂ ಕೂಡ ನಮ್ಮ ರೋಟರಿ ಸಂಸ್ಥೆಗೆ ತಾವೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟಿ ಅವರಿಗೆ ಮೊದಲಿಗೆ ಕೃತಜ್ಞತೆಯನ್ನು ನಾವು ಸಲ್ಲಿಸಬೇಕು. ಅದರ ಜೊತೆಗೆ ಈಗಾಗಲೇ ನಮ್ಮ ಶಾಸಕರು ಕೂಡ ಹೇಳಿದ ಹಾಗೆ ಇವತ್ತು ಈ ಸಂಸ್ಥೆ ಸಮಾಜದಲ್ಲಿ ಬಹಳ ಉತ್ತಮವಾದಂತ ಕೆಲಸವನ್ನು ಮಾಡ್ತಾ ಇದೆ. ಸಮಾಜ ನಮಗೇನು ಕೊಟ್ಟಿದೆ ಅನ್ನೋದಕ್ಕಿಂತಲೂ ಕೂಡ ಸಮಾಜಕ್ಕಾಗಿ ನಮ್ಮ ಕೊಡುಗೆ ಏನು ಅನ್ನೋದನ್ನ ನಾವೆಲ್ಲರೂ ಕೂಡ ಮೊದಲು ಅರ್ಥೈಸ್ಕೊಳ್ಬೇಕಾಗಿದೆ. ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಮನುಷ್ಯ ಹುಟ್ಟುವಾಗ ಹೇಗ್ ಬಂದಿರ್ತಾನಂತಂದ್ರೆ ಏನೋ ಒಂದು ಪುಣ್ಯವನ್ನು ಕಟ್ಕೊಂಡ್ ಬಂದಿರ್ತಾನೆ. ಅದು ಒಂದು ಸುಕೃತ ಪುಣ್ಯ. ಯಾವುದೋ ಒಂದು ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪುಣ್ಯದಿಂದ ಈ ಮಾನವ ಜನ್ಮಕ್ಕ ಮನುಷ್ಯ ಹುಟ್ಟು ಬರ್ತಾನೆ. ಬಂದ ಮೇಲೆ ಭಾಗ್ಯವನ್ನು ತಗೊಂಡ್ ಬರ್ತಾನೆ. ಹೋಗುವಾಗ ಏನ್ ಒಯ್ತಾನೆ ಅಂತಂದ್ರೆ ಯಾವ ಮನುಷ್ಯ ಏನನ್ನು ಕೂಡ ಒಯ್ಯೋದಿಲ್ಲ. ಏನು ಎಷ್ಟು ನಾವು ಆಸ್ತಿ ಮಾಡಿದ್ರು ಕೂಡ ನಾವೆಲ್ಲರೂ ಕೂಡ ಇಲ್ಲೇ ಬಿಟ್ಟು ಹೋಗ್ತೀವಿ. ಕೊನೆಗೆ ಮನುಷ್ಯ ಏನ್ ಒಯ್ತಾನೆ ಅಂತಂದ್ರೆ ಕರ್ಮವನ್ನು ಒಯ್ತಾನೆ ಅಂತ ಹೇಳ್ತಾರೆ. ಮಹಾಭಾರತದಲ್ಲಿ ಹೇಳ್ತಾರೆ, ಕರ್ಮವನ್ನ ಮನುಷ್ಯ ಒಯ್ತಾನೆ ಅಂತ ಹೇಳಿ. ಅದಕ್ಕಾಗಿ ಮನುಷ್ಯ ಹುಟ್ಟಿದ ಮೇಲೆ ಅವನಿಗೆ ಉಸಿರು ಇರುತ್ತೆ, ಹೆಸರು ಇರೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಸತ್ತ ಮೇಲೆ ಆ ಮನುಷ್ಯನಿಗೆ ಹೆಸರು ಇರುತ್ತೆ, ಆದ್ರೆ ಉಸಿರು ಇರೋದಿಲ್ಲ. ಅದಕ್ಕಾಗಿ ಜೀವನ ಪರ್ಯಂತರವಾಗಿ ಮನುಷ್ಯ ಯಾವ ರೀತಿಯಾಗಿ ಬದುಕಬೇಕು ಅನ್ನೋದನ್ನ ಎಲ್ಲ ಮಹಾತ್ಮರು ಕೂಡ ನಮಗೆ ಒಳ್ಳೆ ಒಳ್ಳೆ ವಿಚಾರಗಳನ್ನು, ಒಳ್ಳೆ ಒಳ್ಳೆ ಸಂದೇಶಗಳನ್ನ ಮನುಷ್ಯ ಜನ್ಮಕ್ಕೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಈಗಾಗಲೇ ಶಾಸಕರು ಹೇಳಿದ ಹಾಗೆ ಮನುಷ್ಯನಲ್ಲಿ ಮಾನವೀಯ ಮೌಲ್ಯಗಳನ್ನ ನಾವೆಲ್ಲರೂ ಕೂಡ ಅಳವಡಿಸಿಕೊಳ್ಬೇಕು. ಇವತ್ತು ಬಸ್ ನಿಲ್ದಾಣ ಇಲ್ಲಿ ಆಗಿದೆ ಅಂತಂದ್ರೆ ಇದರ ಉಪಯೋಗವನ್ನು ಯಾರು ತಗೋಬೇಕು ಅಂತಂದ್ರೆ ಇವತ್ತು ರೋಟರಿ ಸಂಸ್ಥೆಯವರು ಬಂದು ಇಲ್ಲೇನು ಕುತ್ಕೊಳಂಗಿಲ್ಲ ಅವರು. ಯಾಕಂದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿ ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಅವ್ರು ಕಟ್ಟಿದ್ದಾರೆ. ಆದ್ರೆ ಸಾರ್ವಜನಿಕರು ಇದನ್ನು ಸರಿಯಾಗಿ ಉಪಯೋಗವನ್ನು ಮಾಡ್ಕೋಬೇಕು. ಯಾಕಂದ್ರೆ ಇವತ್ತು ನಾವು ಎಷ್ಟೋ ಕಡೆ ನೋಡ್ತೀವಿ, ಬಸ್ ನಿಲ್ದಾಣಗಳನ್ನ ಪಾಪ ಎಲ್ಲ ಖರ್ಚು ಮಾಡಿ ಇವತ್ತು ನೋಡಿ ಸ್ವಂತ ಖರ್ಚಿನಿಂದ ಅವ್ರು ಕಟ್ತಾರೆ. ಅದನ್ನು ಉಪಯೋಗವನ್ನು ಮಾಡ್ತಕ್ಕಂಥ ಸಾರ್ವಜನಿಕರು ಯಾವ ರೀತಿ ಉಪಯೋಗವನ್ನು ಮಾಡ್ಕೋಬೇಕು. ಇಲ್ಲಿ ಬಂದು ಕೂತ್ಕೋಬೇಕು, ಅದರ ನೆರಳು ಮಾತ್ರವನ್ನು ಸವಿಯನ್ನ ಸವಿಬೇಕು. ಅದು ಬಿಟ್ಟು ಇಲ್ಲಿ ಬಂದು ಕೂತ್ಕೊಂಡು ಕೆಟ್ಟ ಚಟಗಳನ್ನ ಮಾಡೋದು, ಅದರ ಜೊತೆಗೆ ಏನಾದ್ರೂ ಆ, ಅದು ಇದು ತಿಂದು ಗುಟ್ಕಾ ತಿಂದು ಏನೇನೋ ತಿಂದು ಉಗುಳುದು, ಇಂಥವೆಲ್ಲವನ್ನು ಕೂಡ ನಾವು ಸ್ವಲ್ಪ ಗಮನವನ್ನ ಹರಿಸ್ಬೇಕಾಗತ್ತೆ. ಹಾಗಾಗಿ ತಾವೆಲ್ಲ ಬಹಳ ವ್ಯವಸ್ಥಿತವಾಗಿ ಈ ನಿಲ್ದಾಣವನ್ನ ಅವ್ರು ಕೊಟ್ಟಿದ್ದಾರೆ. ಅದರ ಸದುಪಯೋಗವನ್ನ ನಾವೆಲ್ಲರೂ ಸಾರ್ವಜನಿಕರು ಬಹಳಷ್ಟು ಪ್ರಾಮಾಣಿಕತೆಯಿಂದ ಉಪಯೋಗವನ್ನ ತಗೊಳ್ಳುವಂತ ವ್ಯವಸ್ಥೆಯನ್ನು ಮಾಡಬೇಕು. ಇನ್ನೊಂದು, ಇವತ್ತು ರೋಟರಿ ಸಂಸ್ಥೆಯವರು ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿ ನಮ್ಮ ಅಧ್ಯಕ್ಷರಿಗೆ ಹೇಳ್ತೀವಿ, ತಾವೆಲ್ಲ ಗ್ರಾಮ ಪಂಚಾಯತಿ ವತಿಯಿಂದ ಇದನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಯಾಕಂದ್ರೆ ಮೇಲಿಂದ ಮೇಲೆ ಇದ್ರ ಕಡೆ ಲಕ್ಷ್ಯ ಕೊಡಬೇಕು. ಮತ್ತೆ ಇಲ್ಲಿ ಏನಾದ್ರೂ ಚಟುವಟಿಕೆಗಳು ನಡೀತಾ ಇದ್ರೆ ಅದರ ಕಡೆ ಕೂಡ ಗಮನವನ್ನು ಕೊಟ್ಟು ತಾವು ವ್ಯವಸ್ಥಿತವಾಗಿ ಇದನ್ನ ಉಳಿಸ್ಕೊಂಡು ಹೋಗುವಂತ ವ್ಯವಸ್ಥೆಯನ್ನ ತಾವು ಕೂಡ ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ ಇದೆ. ಎಲ್ಲರೂ ನೋಡ್ರಿ, ಸಮಾಜದಲ್ಲಿ ಸಾಕಷ್ಟು ದಾನಿಗಳಿದಾರೆ, ಕೊಡೋರಿದ್ದಾರೆ, ಅದರ ಉಪಯೋಗವನ್ನು ತಗೊಳ್ಳುವಂತವ್ರು ಬಹಳಷ್ಟು ಕಡಿಮೆ ಇದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಸರಿಯಾದ ಉಪಯೋಗವನ್ನ ಪಡ್ಕೊಳ್ಳುವಂತ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ. ಅದರ ಜೊತೆಗೆ ಹೇಳ್ತಾರಲ್ಲ, ಕೊಟ್ಟಿದ್ದು ತನಗೆ, ಸರ್ವಜ್ಞ ಬಹಳಷ್ಟು ಒಳ್ಳೆ ಮಾತನ್ನು ಹೇಳ್ತಾನೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದನ್ನ ಬೇಡ, ಮುಂದೆ ಕಟ್ಟಿದ್ದು ಬುತ್ತಿ ಸರ್ವಜ್ಞ ಅನ್ನೋ ಹಾಗೆ ನಾವು ಮಾಡಿದಂತ ಪ್ರತಿಯೊಂದು ಕೆಲಸ ಕರ್ಮ ನಮ್ಮನ್ನ ನಮ್ಮ ಜೊತೆಗೆ ಇರ್ತಾವ. ಒಳ್ಳೆಯದ ಕೆಲಸವನ್ನ ಮಾಡ್ಕೋತೀವಿ ಅಂದ್ರೆ ಒಳ್ಳೇದಾಗ್ತಾ ಹೊತ್ತು ಹೋಗುತ್ತ, ಕೆಟ್ಟ ಕರ್ಮವನ್ನ ಮಾಡಿದಂದ್ರೆ ನಮ್ಗೆಲ್ಲ ಕೆಟ್ಟದೇ ಆಗ ಹೊತ್ತು ಹೋಗುತ್ತ. ಹಾಗಾಗಿ ಇವತ್ತು ರೋಟರಿ ಸಂಸ್ಥೆ ಒಳಗ ನಾವೆಲ್ಲ ನೋಡ್ತೀವಿ, ಬಹಳಷ್ಟು ಆ ದೊಡ್ಡ ದೊಡ್ಡ ಮನೆತನ ಇರುವ ಸಂಸ್ಥೆಯೊಳಗೆ ಕೆಲಸ ಮಾಡ್ತಾ ಇದಾವೆ. ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರ್ಸ್ ಆಗಿರ್ಬೋದು, ಅಂತಹ ವ್ಯಕ್ತಿಗಳು ಇದರಲ್ಲಿ ಇರೋದಿಲ್ಲ. ಸುಜ್ಞಾನವಂತ ವ್ಯಕ್ತಿಗಳು ಇದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಈ ಸಂಸ್ಥೆ ಬಹಳಷ್ಟು ಒಳ್ಳೆಯ ಕೆಲಸವನ್ನು ಮಾಡ್ತಾ ಹೋಗ್ತಾ ಇದೆ. ಹಾಗಾಗಿ ತಮ್ಮೆಲ್ಲರ ಸಹಾಯ ಸಹಕಾರದಿಂದ ಈ ಒಂದು ಸಂಸ್ಥೆ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳಿಬೇಕು, ಜೊತೆಗೆ ಇದರಿಂದ ಸಾಮಾಜಿಕ ಸೇವೆ ನಿರಂತರ ಕಾಲ ನಡೀತಾ ಹೋಗ್ಬೇಕು ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹೇಗೆ ಸುಭಾಷಿತಕಾರ ಒಂದ್ ಕಡೆ ಹೇಳ್ತಾನಲ್ಲ, ಪರೋಪಕಾರಾರ್ಥ ಇದಂ ಶರೀರ ಅನ್ನುವ ಹಾಗೆ ಮನುಷ್ಯನ ಶರೀರ ಯಾವಾಗಲೂ ಕೂಡ ಪರರ ಉಪಕಾರಕ್ಕಾಗಿ ಬದುಕಿದ್ರೆ ಮಾತ್ರ ಇದಕ್ಕೂ ಒಂದು ಬೆಲೆ ಅಂತಕ್ಕದ್ದು ಕೂಡ ಸಮಾಜದಲ್ಲಿ ಸಿಗುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಇವತ್ತು ಜಮಖಂಡಿ ಒಳಗ ನಮ್ಮ ಜಗದೀಶ್ ಗುಡುಗುಂಟಿ ಅವರು, ಯಾಕಂದ್ರೆ ನಾವು ಅವ್ರ ಕಡೆ ಎಷ್ಟೋ ವೈಯಕ್ತಿಕವಾಗಿ ನಾವೇನಾದ್ರೂ ಕೇಳಿದ್ರು ಕೂಡ ಯಾವುದಕ್ಕೂ ಒಲ್ಲೆ ಅನ್ನೋದಿಲ್ಲ. ಇವತ್ತು ಸಾಮಾಜಿಕ ಕೆಲಸಕ್ಕ ಬಹಳ ಮುಂಚಿನೊಳಗ ಈ ಭಾಗದಲ್ಲಿ ಬಹಳ ಉತ್ತಮವಾದಂತ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮ್ಮ ಜನಪ್ರಿಯ ಶಾಸಕರಾದಂಥ ಜಗದೀಶ್ ಗುಡುಗುಂಟಿ ಅವರು. ಹಾಗಾಗಿ ಅವರ ಜೊತೆಗೆ ನಮ್ಮ ಆನಂದ್ ನ್ಯಾಮಗೌಡ ಅವರಾಗಿರ್ಬೋದು, ಜೊತೆಗೆ ನಮ್ಮ ಎಲ್ಲ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಆ, ಉನ್ನತವಾಗಿರ್ತಕ್ಕಂಥ ಸಮಾಜದ ಎಲ್ಲ ಇವತ್ತು ಉತ್ತಮವಾದಂಥ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ. ಹೀಗೆ ಈ ಒಂದು ಆ, ನಗರ ಬಹಳಷ್ಟು ಸುಂದರವಾಗಬೇಕು. ನಮ್ಮ ಶಾಸಕರು ಹೇಳಿದ ಹಾಗೆ ಇನ್ನೂ ಇಪ್ಪತ್ತು ಕಡೆ ಇವತ್ತು ಬಸ್ ನಿಲ್ದಾಣ ಆಗ್ಬೇಕಾಗಿದೆ ಅಂತಕ್ಕಂಥ ವಿಚಾರವನ್ನು ಹೇಳಿದ್ರು. ಜೊತೆಗೆ ಈ ಬಸ್ ನಿಲ್ದಾಣದ ಸಂದರ್ಭದಲ್ಲಿ ಇವತ್ತು ಯಾವ್ದಾದ್ರು ಹೇಳಿದಲ್ಲ ಮೊದಲಿಗೆ ಚಟುವಟಿಕೆ ನಡುವಂತ ಸಂದರ್ಭದಲ್ಲಿ ಅದನ್ನು ಗಮನವನ್ನು ಇಟ್ಟುಕೊಂಡು ಆದಷ್ಟು ಒಂದು ಸಿ ಸಿ ಕ್ಯಾಮ್ರಾವನ್ನ ಅಳವಡಿಸಿದ್ರೆ ನಿಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಅದು ಕೂಡ ಒಳ್ಳೆಯದು ಅಂತಕ್ಕಂಥ ಮಾತನ್ನ ಯಾಕಂದ್ರೆ ಹೇಳ್ತೇನೆ. ಯಾಕಂದ್ರೆ ಇಲ್ಲಿ ಹೆಣ್ಣು ಮಕ್ಕಳಾಗಿರ್ಬೋದು ಮತ್ತು ಜೊತೆಗೆ ಸಣ್ಣ ಸಣ್ಣ ಮಕ್ಕಳು ಇರ್ತಾವ, ಮತ್ತು ಅಂತ ಸಂದರ್ಭದಲ್ಲಿ ಯಾವುದೂ ಕೂಡ ತೊಂದರೆ ಆಗ್ಲಾರ್ದಂಗ ಅದನ್ನ ನಿಗವಹಿಸಿ ಕೆಲಸವನ್ನು ತಾವು ಕೂಡ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮ ಬಹಳಷ್ಟು ಸುಂದರವಾಗಿದೆ, ಬಹಳಷ್ಟು ಅತ್ಯುತ್ತಮವಾಗಿದೆ. ಜೊತೆಗೆ ಈ ಭಾಗದಲ್ಲಿ ಸಾಕಷ್ಟು ಇವತ್ತು ನೋಡ್ರಿ ಮಳೆಯಾಗಿ ಹಸಿರು ಭಗವಂತ ನೋಡ್ರಿ ಮನಸ್ಸು ಮಾಡಿದ್ರ ಆ ಒಂದೇ ಒಂದು ದಿವಸದಲ್ಲಿ ಏನೆಲ್ಲ ನಮಗ್ ಕೊಟ್ಟು ಬಿಡ್ತಾನ. ಆದ್ರೆ ಅಂತಹ ಭಗವಂತನ ಕರುಣೆಯನ್ನ ನಾವು ಪಡ್ಕೊಂಡ್ಮೇಲೆ ಮನುಷ್ಯರಾದಂಥವ್ರನ್ನು ಕೂಡ ನಾವು ಮಾನವೀಯತೆಯಿಂದ ಬದುಕುವುದನ್ನು ನಾವು ಕಲಿಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ ಬಂದು ಪಾಲ್ಗೊಂಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಆ ಪರಮದಯಾಳು ಪಾರ್ವತಿ ಪರಮೇಶ್ವರರ ಬಸವಣ್ಣವರ ಆಶೀರ್ವಾದ ಸದಾಕಾಲ ನಮ್ಮ ನಿಮ್ಮ ಮೇಲೆ ಇರ್ಲಿ ಅಂತ ಹೇಳಿ ಹಾರೈಸಿ.
ಪ್ರಾಸ್ತಾವಿಕವಾಗಿ ರೋಟರಿ ಸಂಸ್ಥೆ ಅಧ್ಯಕ್ಷ ಕಿರಣ್ ಕುಮಾರ್ ದೇದಾಯಿ ಮಾತನಾಡಿದರು.
ಈಗ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಡಪಟ್ಟಿ ಕ್ರಾಸ್ನಲ್ಲಿ ನಮ್ಮ ರೋಟರಿ ಸಂಸ್ಥೆಯ ಜಮಖಂಡಿ ವತಿಯಿಂದ ಹಾಗೂ ನಮ್ಮ ಜಿಲ್ಲಾ ಗವರ್ನರ್ ಆದಂತಹ ಶರತ್ ಪವಾರ್ ಅವರ ನೇತೃತ್ವದಲ್ಲಿ ಈ ಒಂದು ರೋಟರಿ ಸಂಸ್ಥೆ ವತಿಯಿಂದ ಬಸ್ ಸ್ಟ್ಯಾಂಡ್ ಬಸ್ ನಿಲ್ದಾಣದ ಒಂದು ಉದ್ಘಾಟನಾ ಸಮಾರಂಭವನ್ನು ನಮ್ಮ ಹಮ್ಮಿಕೊಂಡಿದ್ದು, ತಾವೆಲ್ಲರೂ ಕೂಡ ಬಂದು ಇಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ, ಇವತ್ತು ನಾವು ಒಂದು ಕಾರ್ಯಕ್ರಮವನ್ನು ಬಸ್ ಸ್ಟ್ಯಾಂಡ್ ಉದ್ಘಾಟನೆ ನಿರ್ಮಾಣ ಮಾಡುವುದೇನು ಮುಖ್ಯ ಅಲ್ಲ, ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗೋದು ಅತ್ಯಂತ ಅದಕ್ಕಿಂತ ಜಾಸ್ತಿ ಅವಶ್ಯಕತೆ ಇದೆ. ತಮ್ಮ ಮೂಲಕ ನಾನು ಕಡಪಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹಾಗೂ ಸರ್ವ ಸದಸ್ಯರಲ್ಲಿ ಹಾಗೂ ನಗರಸಭೆ ಜಮಖಂಡಿಯ ಅಧ್ಯಕ್ಷರು, ಚೀಫ್ ಆಫೀಸರ್ ಅವರಲ್ಲಿ ನಾನು ತಮ್ಮ ಮುಖಾಂತರ ಕಳಕಳಿ ಮಾಡಿಕೊಳ್ಳುವುದು ಇಷ್ಟೇ. ತಾವು ಈ ಒಂದು ಬಸ್ ಸ್ಟ್ಯಾಂಡ್ ಅನ್ನ ತೆಗೆದುಕೊಂಡು ಅದರ ಸ್ವಚ್ಛತಾ ಕಾರ್ಯಕ್ರಮ ಆಗಿರ್ಬೋದು, ಒಂದು ಒಂದು ಯಾವುದೇ ಒಂದು ತೊಂದರೆ ಆಗಲಾರ್ದಂತೆ ತಾವು ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಂತೇಳಿ ತಮ್ಮ ಮುಖಾಂತರ ನಾನು ಅವರಿಗೆ ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ. ಈ ಅಂದಾಜು ಖರ್ಚ ಸರ್ ತಮಗೆ ಗೊತ್ತಿದ್ದಂಗೆ ನಮ್ಮ ರೋಟರಿ ಸಂಸ್ಥೆಯ ಒಂದು ಮುಖ್ಯ ಉದ್ದೇಶಪ್ಪ ಅಂತಂತಂದ್ರೆ, ಈಗ ಯಾರೋ ಅದು ಯಾರೋ ಸಾರ್ವಜನಿಕರಾಗಿರು ಯಾರೋ ಬಂದ ಲೆಟರ್ ಕೊಟ್ಟು ಅರ್ಜಿ ಕೊಟ್ಟು ಇಲ್ಲ ನಮ್ಗೆ ಇಂಥ ಕೆಲಸ ಮಾಡ್ಬೇಕಾಗೈತಿ ಹಿಂಗ್ ಮಾಡ್ರಿ ಅಂತ ಯಾವ್ದು ಕೇಳಾರ್ದ ನಾವು ಸ್ವ ಇಚ್ಛೆಯಿಂದ ನಾವ್ ಏನ್ ಕಣ್ಣಾರೆ ಕಂಡಿರ್ತೀವಿ, ಇಲ್ಲಿ ಒಂದು ಅವಶ್ಯಕತೆ ಇದೆ, ಇಲ್ಲ ಇದೊಂದು ಅವಶ್ಯಕತೆ ಇದೆ ಇಲ್ಲಿ ಮಾಡ್ಬೇಕಂತ ನಾವು ಎಲ್ಲರೂ ಕೂಡ ಸದಸ್ಯರು, ನಮ್ಮ ಅಧ್ಯಕ್ಷರಾದ ಸದಸ್ಯರು ಎಲ್ಲರೂ ಕೂಡ ಒಂದು ಚರ್ಚೆ ಮಾಡಿ ಇಲ್ಲ ಅದು ಮಾಡೋಣ ಅಂತ ಹೇಳಿದಾಗ ಆ ಒಂದು ಕಾರ್ಯಕ್ರಮ ಮಾಡ್ತೀವಿ. ಯಾರೋ ನಮಗೇನ ಅರ್ಜಿ ಕೊಟ್ಟು ಇದು ಮಾಡಿ ಅದು ಮಾಡಿ ಅಂತ ಹೇಳೋ ಅವಶ್ಯಕತೆ ಇಲ್ಲ. ನಮ್ಮ ಸಾಮಾಜಿಕ ಕಳಕಳಿ ಇದೆ ಅಂತ ಒಂದು ಸಂಸ್ಥೆಯ ವತಿಯಿಂದ ನಾವೇನೋ ಒಂದು ಬಸ್ ಸ್ಟ್ಯಾಂಡ್ ಬಸ್ ನಿಲ್ದಾಣ ಹಮ್ಮಿಕೊಂಡಿದ್ವಿ. ಇದರ ಅಂದಾಜು ಸುಮಾರು ಅಂದಾಜು ವೆಚ್ಚ ಎರಡರಿಂದ ಎರಡೂವರೆ ಲಕ್ಷ ಅಂದಾಜು ವೆಚ್ಚ ಆಗಿದೆ. ಇದನ್ನ ಯಾವುದೇ ಒಂದು ಸರ್ಕಾರದಾಗಿರ್ಬೋದು, ಯಾವುದೇ ಒಂದು ಅಧಿಕಾರಿಯಿಂದ ಯಾವುದೇ ಸಹಾಯ ಧನ ಸಹಾಯವನ್ನು ಪಡೆಯಲಾರದ ನಮ್ಮ ಎಲ್ಲ ಸದಸ್ಯರು ನಮ್ಮ ರೋಟರಿ ಜಿಲ್ಲೆ ವತಿಯಿಂದ ನಾವು ಎಲ್ಲ ಸದಸ್ಯರು ಒಳಗೊಂಡು ನಾನು ನಾನು ನಮ್ಮ ಕಾರ್ಯದರ್ಶಿಯವರ ಮಲ್ಲಪ್ಪ ಬುಜುರ್ಕರ್ ಆಗಿರ್ಬೋದು, ಆಮೇಲೆ ಇವೆಂಟ್ ಚೇರ್ಮನ್ ಆದಂತ ಪ್ರಕಾಶ್ ಶಿಂದೆ ಅವರಾಗಿರ್ಬೋದು, ನಮ್ಮ ಖಜಾಂಚಿ ಆದಂತ ಶಂಕರ್ ಪಟ್ಟಣ ಶೆಟ್ಟಿ ಅವರು, ಅದರ ಜೊತೆಗೆ ಎಲ್ಲ ಸರ್ವ ಸದಸ್ಯರು ಕೂಡ ಇದಕ್ಕೆ ಸಹಾಯ ಹಸ್ತ ಮಾಡಿದ್ದಾರೆ. ಅವರಿಗೆ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ.
ಇದೇ ವೇಳೆ ನಗರಸಭೆ ಅಧ್ಯಕ್ಷ ಪರಮಾನಂದ ನವರೋಜಿ, ಕಡಪಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನೂರುಪಾದ ಇಟ್ಟಿ, ಎಸ್ಆರ್ ಬಂಡಿವಡ್ಡರ, ಆರ್ಪಿ ನ್ಯಾಮಗೌಡ, ನಾಗಪ್ಪ ಸನದಿ, ದೇವಲ ದೇಸಾಯಿ, ಸುಭಾಸ್ ಕೌಸಿದ, ಗೋಪಾಲಕೃಷ್ಣ ಪ್ರಭು ಇತರರು ಇದ್ದರು.